ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಲ್ಲಿ ಬೇರೂರಿರುವ ವಿಜ್ಞಾನ ಮತ್ತು ಗಣಿತ ವಿಷಯಗಳು ತುಂಬಾ ಕಷ್ಟ ಎಂಬ ಮನೋಭಾವನೆಯನ್ನ ತೊಡೆದು ಹಾಕಿ ಅವುಗಳೇನೋ ಇತರೆ ವಿಷಯಗಳಂತೆ ಸರಳ ಎಂಬುದನ್ನು ಮನದಟ್ಟು ಮಾಡಿಕೊಡುವ ಅವಶ್ಯಕತೆ ಇದೆ ಎಂದು ಉಜ್ಜಯಿನಿ ಜಗದ್ಗುರು ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಮುಖ್ಯಗುರು ಕೊಟ್ರೇಶ್ ಹೇಳಿದರು. ಕಾಲೇಜಿನ ಉಜ್ಜಯಿನಿ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಿದ ಗಣಿತ ವಿಜ್ಞಾನ ಮೇಳದಲ್ಲಿ ಅವರು ಮಂಗಳವಾರ ಮಾತನಾಡಿದರು. ವಿದ್ಯಾರ್ಥಿಗಳು ಮೇಳದಲ್ಲಿ ತರಕಾರಿ, ಹಣ್ಣು, ಸ್ಟೇಷನರಿ, ಸಿಹಿ ತಿನಿಸು, ಇತರೆ ವಸ್ತುಗಳನ್ನು ಮಾರಾಟಕ್ಕಿಟ್ಟು ವ್ಯವಹಾರ ನಡೆಸಿ ಗಣಿತದ ಮೂಲ ಕ್ರಿಯೆಗಳನ್ನು ಅರ್ಥೈಸಿಕೊಳ್ಳುವ ಪ್ರಯತ್ನ ಮಾಡಿದರು. ಶಿಕ್ಷಕಿ K S Suma, Azim Premji foundation ಸಿಬ್ಬಂದಿ ಜಿ ಸರೋಜ, ಮಂಜುಳಾ ಹಾಗೂ ಶಿಕ್ಷಕರು ಪಾಲ್ಗೊಂಡಿದ್ದರು.
ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಆ, ಇದು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಏಳು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಂದ ಈ ಒಂದು ಗಣಿತ ಮೇಳವನ್ನ ಆಯೋಜನೆ ಮಾಡಲಾಗಿದೆ ಈ ದಿನ. ಇದು ಈ ಗಣಿತದ ಮೇಳದಿಂದ ಈ ಮಕ್ಕಳಿಗೆ ಕೂಡುವುದು, ಕಳೆಯುವುದು, ಗುಣಾಕಾರ, ಭಾಗಾಕಾರ, ಗಣಿತದ ಮೂಲ ಕ್ರಿಯೆಗಳ ಒಂದು ಪರಿಕಲ್ಪನೆ ಅವರಿಗೆ ಬರುತ್ತೆ. ಮತ್ತೆ ತೂಕ, ಅದರಲ್ಲಿ ಕೆಜಿ ಕೆಜಿ, ಗ್ರಾಮು, ಕೆಜಿ, ಆಮೇಲೆ ಕ್ವಿಂಟಲ್ಲು, ಆಮೇಲೆ ನೆಕ್ಸ್ಟ್ ಅಳತೆ. ಅಳತೆ ಬಂದಾಗ ಕಾಲ್ ಲೀಟ್ರು, ಅರ್ಧ ಲೀಟ್ರು, ಲೀಟರ್, ಈ ತರ ಆ ಮಕ್ಕಳಿಗೆ ಆ ಮತ್ತು ಅಳತೆ ಒಂದು ಆ, ಪರಿಚಯ ಆದಂತಾಗುತ್ತೆ. ಮತ್ತು ಈ ಸಾಮಾಜಿಕ ಜ್ಞಾನ, ಆರ್ಥಿಕವಾಗಿ ಸಾಮಾಜಿಕ ಜ್ಞಾನ ಕೂಡ ಬರುತ್ತೆ. ಇಲ್ಲಿ ಈ ಮಕ್ಕಳಿಗೆ ಗಣಿತದ ಪಿತಾಮಹ ಭಾಸ್ಕರಾಚಾರ್ಯರವರು ಮತ್ತು ಗಣಿತದ ರೇಖಾಗಣಿತದ ಪಿತಾಮಹ ನ್ಯೂಕ್ಲಿಡ್ ಅಂತಕ್ಕಂಥವ್ರು, ಅವರು ಕೂಡ ಕೆಲವೊಂದು ಆ ರೇಖಾಗಣಿತದಲ್ಲಿ ಆಯತ, ತ್ರಿಭುಜ, ಆಮೇಲೆ ವೃತ್ತಾಕಾರ ಇವುಗಳ ಬಗ್ಗೆ ಆ ಅವರು ನಮಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಆದ್ರಿಂದ ಬರೇ ಪಾಠ ಬೋಧನೆಯಿಂದ ಮಕ್ಕಳಿಗೆ ಹೇಳೋದಲ್ದೇನೆ ಈ ಚಟುವಟಿಕೆಯ ಮುಖಾಂತರ ಮಕ್ಕಳಿಗೆ ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳು ಸರ್, ಇವತ್ತು ಈಗ ನಾವು ರಾಷ್ಟ್ರೀಯ ಗಣಿತ ಮೇಳವನ್ನ ಮಾಡಬೇಕಾಯ್ತು. ಬಟ್ ಆ ದಿನದಂದು ನಾವು ಬೇರೆ ಒಂದು ಕಾರ್ಯದಲ್ಲಿ ತೊಡಗಿರೋದ್ರಿಂದ ಇವತ್ತು ನಾವು ರಾಷ್ಟ್ರೀಯ ಗಣಿತ ದಿನಾಚರಣೆಯನ್ನ ನಮ್ಮ ಶಾಲಾ ವತಿಯಿಂದ ವಿದ್ಯಾರ್ಥಿಗಳೊಂದಿಗೆ ಹಮ್ಮಿಕೊಂಡಿದ್ದೇವೆ. ಇದನ್ನು ಮಾಡೋದ್ರಿಂದ ವಸ್ತುಗಳ ಒಂದು ಕೊಳ್ಳುವಿಕೆ ಮತ್ತು ಅವುಗಳ ಮಾರಾಟದಿಂದ ಆಗ್ತಕ್ಕಂಥ ಒಂದು ಜ್ಞಾನ, ಮಕ್ಕಳಿಗೆ ಬರ್ತಕ್ಕಂಥ ಒಂದು ಜ್ಞಾನ, ಅದು ಸಾಮಾಜಿಕ ಆರ್ಥಿಕ ಜ್ಞಾನವಾಗಿರುತ್ತೆ. ಆದ್ರಿಂದ ಮಕ್ಕಳು ಈ ಒಂದು ಜ್ಞಾನವನ್ನ ಅಂದ್ರೆ ಈ ಇವುಗಳನ್ನ ಮಾರಾಟ ಮಾಡೋದ್ರಿಂದ ಆ ಗಣಿತದ ಒಂದು ಚಟುವಟಿಕೆಯನ್ನ ಮಾಡಿದಂತಾಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಹೇಳ್ತಾ ನಾವು.
Okay sir, thank you.
Raita Dhwani ನ್ಯೂಸ್ಗೆ ಸ್ವಾಗತ. ಉಜ್ಜಯಿನಿ ಗ್ರಾಮದಲ್ಲಿ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಬಂಗಾರಿ ಮಂಜುಳಾ, ಉಪಾಧ್ಯಕ್ಷರಾಗಿ ಗುಡ್ಡದ ಅಂಜನಪ್ಪ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾಧಿಕಾರಿ ಬಿ ಮಾನಸ ಘೋಷಿಸಿದರು. ಈ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರುಗಳಾದ ಎಂ ಗುರುಸಿದ್ದನಗೌಡ, ರಿಜ್ವಾನ್ ಸಾಹೇಬ್ ಕಳಸಾಪುರ್, ಸುರೇಶ್ ಭೀಮಪ್ಪ ವೆಂಕಟೇಶ್ ಹಾಗೂ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಜ್ಯೋತಿರ್ಲಿಂಗ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಉಪಾಧ್ಯಕ್ಷರಾದ ಸರ್ವ ಸದಸ್ಯರು ಹಾಗೂ ಉಜ್ಜಯಿನಿ ಬೈರದೇವರಗುಡ್ಡ, ಬೆನಕನಹಳ್ಳಿ, ಕಳ್ಳಾಪುರ ಊರಿನ ಮುಖಂಡರು ಹಾಗೂ ಇತರರು ಇದ್ದರು.
ಶ್ರೀ ಪಿ ಅಂಜಿನಪ್ಪ ಇವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ಇವರು ಸಂಘದ ಮುಂದಿನ ಆಡಳಿತ ಮಂಡಳಿ ಅವಧಿಗೆ ಸಂಘದ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಘೋಷಿಸಲಾಗಿದೆ.
ಸಂಘದ ರಿಟರ್ನಿಂಗ್ ಅಧಿಕಾರಿಗಳಾದ ಮಾನಸ ಬಿ ಇವರನ್ನು ಸಂಘದ ಪರವಾಗಿ ಸನ್ಮಾನಿಸಲಾಗುತ್ತದೆ.
ಚುನಾವಣೆಯ ಎಲ್ಲ ಪ್ರಕ್ರಿಯೆಗಳನ್ನು ಚಾಚು ತಪ್ಪದೆ ಪಾಲಿಸಿ ಈ ಒಂದು ಚುನಾವಣೆ ನಡೆಸಿಕೊಟ್ಟಿದ್ದಕ್ಕಾಗಿ ನಮ್ಮ ಆಡಳಿತ ಮಂಡಳಿ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಾಳೆ ಬರ್ತೀಯ ರೆಡಿ ಆದ್ಮೇಲೆ
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಐದು ವರ್ಷದ ಅವಧಿಗೆ ಚುನಾವಣೆಯನ್ನ ಅವಿರೋಧವಾಗಿ ಆಡಳಿತ ಮಂಡಳಿಯನ್ನು ಆಯ್ಕೆ ಮಾಡಿದಂತ ಆರು ಗ್ರಾಮದ ಈ ಒಂದು ಸಂಘದ ಸರ್ವ ಸದಸ್ಯರಿಗೆ ಸಂಘದ ಪರವಾಗಿ, ಆಡಳಿತ ಮಂಡಳಿ ಪರವಾಗಿ ಎಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ವಿ.
ಅಲ್ಲೋ, ಈಗ ಎದ್ರ ಬರ್ತಿ ಗಾಡಿ ತಗೊಂಡು ವಾಪಸ್ ಬರ್ತೀಯ? ಲೋಡ್ ಹಾಕಂಗಿಲ್ಲ ಹಂಗಾರೆ. ಅಲ್ಲೋ, ನಾಳೆ ಅಂತ ರೆಡಿ ಮಾಡ್ಕೊಂಡು ನಾಳೆ ಹೋದ್ರೆ ಬಾ ಇಲ್ಲ ತಗೊಂಬ ವಾಪಸ್ ವಾಪಸ್ ಮಾಡ್ಕೊಂಬ, ಮಾಡ್ಕೊಂಬಂದ್ಮೇಲೆ ಇದು ಮಾಡೋದು.
ಜೊತೆಗೆ ಇದುವರೆಗೂ ಯಾವ ರೀತಿಯಾಗಿ ಈ ಒಂದು
ಇಲ್ಲಾಂದ್ರೆ ನಾಳೆ ಬೆಳಿಗ್ಗೆ
ಎರಡು ನಿಮಿಷ ಗೌಡ್ರು ಭಾಷಣ ಮುಗಿತಾರೆ, ಆಮೇಲೆ ಹಾಕೋಣ.
ಸಂಘದ ಯೋಜನೆಗಳನ್ನು ಹಾಕೊಂಡಿದ್ವಿ, ಆ ಯೋಜನೆಗಳನ್ನೆಲ್ಲ ಮುಂದಿನ ದಿನಗಳಲ್ಲಿ ನಾವು ಸಾಧ್ಯವಾದ ಮಟ್ಟಿಗೆ ಅಭಿವೃದ್ಧಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅಭಿಮಾನ ಇಟ್ಟು ನನ್ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂತ ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ಅಭಿನಂದನೆ.
ರೆಡಿ, ಸಾಯಂಕಾಲ ಐದು ಗಂಟೆ ಒಳಗೆ ತರೋದಾಕತ್ತ. ನೀನ್ ತಗೊಂಬ ಬಾಯ್, ನಾನು ಫೋನ್ ಮತ್ತೆ ಕೊಡಬೇಡ ದುಡ್ಡು, ವಾಪಸ್.
ಜವಾಬ್ದಾರಿ ಮಾಡಿದಂತ ನಮ್ಮ ಲೋಕೇಶ್ ಅವರಿಗೂ, ನಮ್ಮ ಸೋಮಣ್ಣ ಅವರಿಗೂ, ನಮ್ಮ ಮರುಸಿದ್ದಪ್ಪ, ಯರಸ್ವಾಮಿ, ಉಳಿದಂತೆ ಎಲ್ಲ ನಮ್ಮ ಮ- ಇನ್ನೊಬ್ಬ ಮನುಷ್ಯ ಬಡಿಗೇರ್ ಮರುಸಿದ್ದಪ್ಪ ಅವರು, ಅವತ್ತೇನು ಎಲ್ಲ ದೈವ ಸೇರಿದ್ರೆ ಆ ದೈವಕ್ಕೆಲ್ಲರೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರ.